ಇವಾಗ ನಮ್ಮ ರಾಜ್ಯದಲ್ಲಿ ಏನು ಒಳ ಮೀಸಲಾತಿ ತರಬೇಕಂತೇಳಿ ಮೂವತ್ತು ವರ್ಷಗಳ ಹೋರಾಟ ಮಾಡಿದ್ರು. ಹಾಗೂ ಬೋವಿ, ಬಂಜಾರ, ಕೊರಮ ಇವು ನಾಲ್ಕು ಸಮುದಾಯಗಳು ಹೋರಾಟ ಮಾಡುತ್ತಾ ಅದೇ ಒಂದು ಸಮುದಾಯಕ್ಕೆ ಯಾವುದೇ ರೀತಿಯಲ್ಲಿ ನಾವು ಬಗ್ಗದೆ, ಅಂಜದೆ, ಅಳಕದೆ ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಮೂವತ್ತು ವರ್ಷಗಳದು ಪ್ರವಾಸ ಇಲ್ಲಿಗೆ ಬಂತು. ಬಂದಾಗ ನಮ್ಮ ನಮ್ಮಲ್ಲೇ ಭಿನ್ನ ಭಿನ್ನಾಭಿಪ್ರಾಯಗಳು ಬಂದು ಸರ್ಕಾರ ಒಂದು ಸಮುದಾಯಕ್ಕೆ ಒಂದು ಮನವೊಲಿಸೋ ಸಲುವಾಗಿ ನಮಗೆಲ್ಲ ಬಲಿಪಶು ಮಾಡಿ ಅವ್ರ ಪರವಾಗಿ ಇವತ್ತು ನಮಗೇನು ಮಾಡ್ತು, ಅವರಿಗೆ ಲಾಭ ಮಾಡಿದ್ರು, ನಮ್ಗೆ ನಷ್ಟ ಮಾಡಿದ್ರು. ಯಾವ ರೀತಿ ಅವ್ರಿಗೆ ಲಾಭ ಆಯಿತು, ಯಾವ ರೀತಿ ನಮ್ಗೆ ನಷ್ಟ ಆಯಿತಪ್ಪ ಅಂತಂದ್ರೆ, ಜನಸಂಖ್ಯೆಯಲ್ಲಿ ನಾವು ಏನು ಕಡಿಮೆ ಇಲ್ಲ, ಮತ್ತು ಆರ್ಥಿಕ ಮತ್ತು ಶೈಕ್ಷಣಿಕ ಮತ್ತು ಔದ್ಯೋಗಿಕ ವಿಷಯದಲ್ಲಿ ಕೂಡ ನಾವು ಐದನೇ ಸ್ಥಾನದಲ್ಲಿದ್ದೀವಿ. ಬಲಗೈ ಸಮುದಾಯವರಾಗಿರ್ಬೋದು, ಎಡಗೈ ಸಮುದಾಯದವರಾಗಿರ್ಬೋದು, ಸರ್ಕಾರಿ ಹುದ್ದೆಯಲ್ಲಿ ಕೂಡ ನಾವು ಐದನೇ ಸ್ಥಾನದಲ್ಲಿ. ಆಶ್ರಯ, ಅಕ್ಷಯ, ಆರಾಧನೆ, ಸಮಾಜ ಕಲ್ಯಾಣದ ಯೋಜನೆಗಳಲ್ಲಿ ಕೂಡ ನಾವು ಐದನೇ ಸ್ಥಾನದಾಗಿದ್ದೀವಿ. ಬೋವಿ, ಬಂಜಾರ, ಕೊರಚ, ಕೊರಮ. ಅದನ್ನು ನಮಗೆ ಕೊಟ್ಟಾರ ಏನು ಮಾಡ್ಯಾರ ಅವರು? ಯಾವಾಗ ನೀವು ಐದನೇ ಸ್ಥಾನದಾಗಿದ್ದೀರಿ ಅಂದ್ರೂ ಸೌಲಭ್ಯದಾಗೂ ಐದನೇ ಸ್ಥಾನದಾಗೆ ನಮ್ಗೆ ಇಟ್ಟಾರೆ. ಈಗ ಅವರು ಐದನೇ ಸ್ಥಾನದಾಗೆಲ್ಲ ಮೊದಲನೇ ಸ್ಥಾನದಾಗ ಲಾಭನೂ ಮೊದಲನೇ ಸ್ಥಾನದಾಗ, ಸೌಲಭ್ಯಗಳನ್ನು ಮೊದಲನೇ ಸ್ಥಾನದಾಗ, ಸರ್ಕಾರ ನೌಕರಿನೂ ಮೊದಲನೇ ಸ್ಥಾನದಾಗ, ಹುಡ್ಕೋ ಸ್ಕೀಮ್ ಇರ್ಬೋದು. ಆವಾಗ ಐದು ಸಾವಿರ ಕೊಡ್ತಿದ್ರು ಸಾಹೇಬ್ರು, ನೆನಪಿರ್ಬೇಕು. ಒಂದು ಕಿಟಕಿ, ಒಂದು ಬಾಗಿಲ, ಒಂದು ಐದು ಪತ್ರ ಕೊಡ್ತಿದ್ರು. ಅವತ್ತು ಮೊದಲನೇ ಲಿಸ್ಟೇ ಅವ್ರದ್ದೇ ಇರ್ತಿತ್ತು. ನನ್ನ ಅನುಭವ ಅವಾಗಲೇ ನೋಡ್ಕೊತ ಬಂದೆ. ಅವಾಗ ಸಾಹೇಬರು ಶಾಸಕರಾಗಿದ್ರು ಸರ್. ಅವತ್ತಿನಿಂದ ಇವತ್ತಿನ ತನಕ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಅವರೇ ಎಲ್ಲ ಸಹಾಯ ತೊಗೊಂಡಾರ. ಮತ್ತು ನೌಕರಿ ಭೀ ನೋಡ್ರಿ, ಪ್ರತಿಯೊಂದು ಎಲ್ಲಾರೇ ಒಂದು ನಮ್ಮ ಬಂಜಾರ ಸಮುದಾಯದವ್ರು ಕಾಣ್ತಿರ್ಬೋದು, ನಾಲ್ಕು ಸ್ಥಾನ ಬಿಟ್ಟು ಐದನೇದವ ಒಂದು ಭೂಮಿ ಸಮಾಜದವ್ರು ಕಾಣ್ತಿದ್ರು, ಒಂದು ನೂರು ಇನ್ನೂರು ಮಂದಿ ಆದ್ರೆ ಒಂದು ಬ ಭಜಂತ್ರಿ ಅವ್ರು ಕಾಣ್ತಾರೆ. ಯಾವುದೋ ಒಂದು ವಿಭಾಗದಾಗ ಒಬ್ಬ ಕೊರಮ ಸಮಾಜದವ್ರು ಕಾಣ್ತಾನೆ. ಇದೆಲ್ಲ ಅಂಕೆ ಸಂಖ್ಯೆಯನ್ನು ಈಗಾಗಲೇ ನಮ್ಗೆ ಕೊಟ್ಬಿಟ್ಟಾರ ಅವರು. ಏನಂತ ಕೊಟ್ಟಾರ? ಎಲ್ಲ ಸೌಲಭ್ಯ ಸೌಲಭ್ಯಗಳಿಂದ ನಿಜವಾಗಿ ವಂಚಿತರಾದಂಥ ಸಮುದಾಯ ಇದೇ ಬೋವಿ, ಬಂಜಾರ, ಕೊರಮ, ಕೊರಚ ಅಂತೇಳಿ ಅಂಕೆ ಸಂಖ್ಯೆನೂ ಅವ್ರು ಕೊಟ್ಟಾರ. ಆ ಅಂಕೆ ಸಂಖ್ಯೆ ಪ್ರಕಾರ ಅವ್ರು ನಮ್ಗೆ ನ್ಯಾಯ ಕೊಡಬೇಕಾಗಿತ್ತಲ್ಲ, ಅವರು ಆ ನ್ಯಾಯ ನಮ್ಗೆ ಕೊಟ್ಟಿಲ್ಲ. ಅವ್ರು ಏನು ಮಾಡಿಬಿಟ್ರು, ನಮ್ಮ ಮೂವತ್ತಾರು ಲಕ್ಷ ಜನ ನಾವಿದ್ದೆವು. ಯಾರು ಹೇಳ್ತಾರೆ ಇದು ಮಾತಾ? ಮಾದಿಗರು ಹೇಳ್ತಾರೆ. ಈ ಒಲೆಯ ಸಮುದಾಯದವ್ರು ಏನು ಹೇಳ್ತಾರೆ, ನಾವು ಮೂವತ್ತೆರಡು ಲಕ್ಷ ನಾವಿದ್ದೇವೆ ಅಂತ ಹೇಳ್ತಾರೆ. ಅವ್ರ ಸಂಖ್ಯೆನೇ ಕೊಟ್ಟಿದ್ದು, ನಾವೇನು ಹೇಳೋದಲ್ಲ. ಇನ್ನು ನಮ್ಮದು ಎಷ್ಟು ಸಮ ಸಂಖ್ಯೆ ಅದ, ಹದಿನೈದು ಲಕ್ಷ ಜನಸಂಖ್ಯೆ, ಸಮೀಪ ಸಮೀಪ ಹದಿನೈದು ಲಕ್ಷ ಜನಸಂಖ್ಯೆ ಬಂಜಾರ ಸಮುದಾಯ.
ಹನ್ನೆರಡು ಹನ್ನೊಂದರಿಂದ ಹನ್ನೆರಡು ಲಕ್ಷ ಜನಸಂಖ್ಯೆ ಬೋವಿ ಸಮಾಜ, ಐದರಿಂದ ಆರು ಲಕ್ಷ ಜನಸಂಖ್ಯೆ ಭಜಂತ್ರಿ ಸಮಾಜದವರು. ಇವೆಲ್ಲ ಸೇರಿದ್ರೆ ನಾವು ಮೂವತ್ತು ಲಕ್ಷದಾಗಿದ್ದೆವು. ಯಾವಾಗ ನಾವು ಮೂವತ್ತು ಲಕ್ಷದಾಗಿದ್ದೇವಪ್ಪ ಅಂತಂದ್ರೆ ಐದು ಐದೂವರೆ ಪರ್ಸೆಂಟ್ಗೆ ನಾವು ಅರ್ಹರಿದ್ದೀವಿ. ಹದಿನೇಳು ಪರ್ಸೆಂಟೇಜ್ದಾಗ ನಾವು ಐದು ಐದೂವರೆ ಪರ್ಸೆಂಟೇಜ್ದಾಗ ನಾವು ಅರ್ಹ ಇದ್ದಿದ್ದೀವಿ. ಇವು ನಾಲ್ಕೇ ಜಾತಿಗಳು ಮತ್ತು ವಿಶೇಷವಾಗಿ ಮೂರು ಜಾತಿನೇ ಬಲಿಷ್ಠವ. ಬಂಜಾರ ಸಮುದಾಯ, ಭಜಂತ್ರಿ ಸಮುದಾಯದವರೇ ಐದೂವರೆ ಲಕ್ಷ ಅರ. ಅವ್ರ ಲೆಕ್ಕ, ನಮ್ಮ ನಿಮ್ಮ ಲೆಕ್ಕ ಅಲ್ಲ. ಆ ಕೊರಮ ಕೊರಜವರು ಒಂದು ನಾಲ್ಕೈದು ಸಾವಿರ ಜನ ಅರ ಅಷ್ಟೇ, ಹೆಚ್ಚಿಗಿಲ್ಲ ಅವರು. ಬಂಜಾರ ಮತ್ತಂದ್ರೆ ಬೋವಿ ಕೊರವ ಸಮಾಜದವ್ರು ಕಂಡ್ರೆ ಮೂವತ್ತು ಲಕ್ಷ ಜನ ಐತಿ. ಅವ್ರು ಇರೋದೆಷ್ಟು? ಇಪ್ಪತ್ತೊಂಬತ್ತರ, ಮೂವತ್ತೆರಡರ. ಮತ್ತು ಎಲ್ಲ ನಮ್ಮ ಸಮಾಜದವ್ರನ್ನೂ ಅಲೆಮಾರಿಗಳಾರ, ಅವ್ರ ಸಮಾಜದವ್ರನ್ನೂ ಅಲೆಮಾರಿಗಳಾರ. ಮತ್ತು ಅತಿ ಹಿಂದುಳಿದವ್ರು ನಮ್ಮ ಸಮಾಜದವ್ರನ್ನೂ ಅವ್ರ ಸಮಾಜದವ್ರನ್ನೂ ಅರ. ಅದಕ್ಕೆ ಎರಡು ಪರ್ಸೆಂಟೇಜ್ ಸಪ್ರೇಟ್ ಮಾಡಿದ್ರು ಅವರು, A B C D E ಅಂತ ಮಾಡಿದರು. ಅವಾಗ ಏನು ಮಾಡಿದ್ರು ಬಲ ಸಮುದಾಯದವ್ರು ಏನು ಮಾಡಿದ್ರು, ಈ ಸಮುದಾಯಕ್ಕಿಂತ ನಾವು ಹೆಚ್ಚಿಗಿದ್ದೇವು, ಆದಿ ದ್ರಾವಿಡ ಅಂದ್ರೂ ನಾವೇ, ಆದಿ ಕರ್ನಾಟಕ ಅಂದ್ರೂ ನಾವೇ, ಆದಿ ಆಂಧ್ರ ಅಂದ್ರೆ ಭೀ ನಾವೇ, ನಾವ್ಯಾಕೆ ಬಿಡಬೇಕು, ಹೋರಾಟ ಮಾಡ್ಬೇಕಂತ ತಿಳ್ಕೊಂಡು ಒಂದು ವಾರ ಹದಿನೈದು ದಿವಸದಾಗ ಅವ್ರು ಹೋರಾಟ ಮಾಡಿದ್ರು. ನಮ್ಮ ಮೂವತ್ತು ವರ್ಷದ ಸರಿಸಮಾನ ಹದಿನೈದು ದಿವಸ. ಆ ಹದಿನೈದು ದಿವಸದಾಗ ಸಿದ್ದರಾಮಯ್ಯ ಅವರು ಹೆದರಿದ್ರು, ನಮ್ಮ ಜಾತಿ ಎಮ್ ಎಲ್ ಎ ಮಂತ್ರಿಗಳನ್ನು ಹೆದರಿದ್ರು. ಹೆದರಿ ಅವ್ರು ಏನಂತಾರ, ನಾಯಿ ಕೂತಂಗೆ ಕುರಿ ಕೂತಂಗೆ ಕೂತಾರ ಹಿಂಗೆ ಕೈ ಕಟ್ಕೊಂಡವ್ರು ಎದುರು. ವಾದ ವಿವಾದ ನಡೀತು. ಅವ್ರು ನಮ್ಗೆ ಏಳು ಕೊಡ್ರೇನವ್ರು, ಇವ್ರು ನಮ್ಗೆ ಆರು ಕೊಡಿರು, ಆರೂವರೆ ಕೊಡ್ರೇನವ್ರು, ಇದು ಯಾರ್ದಾರ್ದು ಇಲ್ಲ ಆಸ್ತಿ, ಅಲೆಮಾರಿಗಳದ್ದು ಕಿತ್ತಿ ಒಂದು ಅವ್ರಿಗೆ ಕಟ್ಬಿಟ್ರು. ಏನು ಆದಿ ದ್ರಾವಿಡ ಆದಿ ಕರ್ನಾಟಕ ಏನು ಹೇಳ್ತಿರಲ್ಲ, ಅವರೆಲ್ಲ ಅಲೆಮಾರಿಗಳೇ. ಹೊಲೆಯರ್ನೂ ಅಲ್ಲ, ಮಾದರ್ನೂ ಅಲ್ಲ, ಏನು ಕೊರೆಯವರಲ್ಲ, ಈ ಕಡೆ ಒಡ್ರಲ್ಲ, ಈ ಕಡೆ ಬಂಜಾರ ಸಮುದಾಯದವರಲ್ಲ, ಅಲೆಮಾರಿಗಳು. ಒಂದು ಊರಿಂದ ಒಂದು ಬರುತ್ತೆ. ಅವ್ರು ತೆಗೆದು ಏನು ಮಾಡಿದ್ರು, ಅವು ನಿಜವಾಗಿ ನಾವೇ ಛಲವಾದಿಗಳಿದ್ದೇವೆ, ನಮ್ಮ ಸಮುದಾಯನ ಹೆಚ್ಚದ ತಿಳ್ಕೊಂಡು ಆರು ಪರ್ಸೆಂಟೇಜ್ ಅವ್ರು ತೊಗೊಂಡ್ರು. ಅವ್ರು ಆರು ತೊಗೊಂಡ್ರು, ಇವ್ರು ಆರು ತೊಗೊಂಡ್ಬಿಟ್ರು, ಉಳಿತು ಎಷ್ಟು ಉಳಿತು ಈಗ? ಐದು ಪರ್ಸೆಂಟೇಜ್ ಉಳಿತು. ಹನ್ನೆರಡು ಅವರೇ ತೊಗೊಂಡ್ಬಿಟ್ರು. ಐದರದಾಗ ಏನು ಮಾಡಿದ್ರಪ್ಪ ಅಂತಂದ್ರೆ, ಈಗ ಬೋವಿ ಬಂಜಾರ ಕೊರಮ ಇವರು ಮೂವತ್ತು ವರ್ಷ ಹೋರಾಟ ಮಾಡ್ಯಾರ, ಅವರು ಹದಿನಾಲ್ಕು ಮಂದಿ ಎಮ್ ಎಲ್ ಎಗಳಾರ, ಒಬ್ಬ ಮಂತ್ರಿಯನ, ಇವ್ರಿಗೂ ಅಷ್ಟು ಸಲಿಸಲ ಏನಾರ ಮಾಡ್ಬೇಕಂತೇಳಿ ಅವ್ರಿಗೆ ನಮ್ಮ ಶಿವರಾಜ್ ತಂಗಡಿಗೆ ಅವರಿಗೆ ಗದ್ದ ಸುತ್ತಿ ಹಿಡಿದು ಗಪ್ಪು ಕೂಡಿಸ್ಬಿಟ್ರು. ಕೂಡಿಸ್ಬಿಟ್ಟು ಏನು ಮಾಡಿದ್ರು, ಇದೇನು ಐವತ್ತೊಂಬತ್ತು ಜಾತಿಗಳೇನು ಅಲೆಮಾರಿ ಸಮುದಾಯದವ್ರ ಈ ತಂದು ಏನು ಮೂರು ನಾಲ್ಕು ಜಾತಿದಾಗ ತಂದು ಅದಕ್ಕೆ ಸೇರಿಸ್ಬಿಟ್ರು. ಅವಸರದಾಗ ತೀರ್ಮಾನ ತೊಗೊಳಕ್ಕೆ ಬಂದಿಲ್ಲ ಇವರಿಗೆ. ಇವ್ರು ಏನು ಮಾಡಿದ್ರು, ನಾಲ್ಕು ಇದ್ದಿದ್ದು ಐದು ಆಗ್ಯದ ಅಂತಂದ್ರು. ಆದ್ರೆ ಎಷ್ಟು ಭಾರ ಅದ ಐವತ್ತೊಂಬತ್ತು ಜಾತಿ ಅನ್ನೋದು ನಮ್ಮವ್ರಿಗೆ ಅರಿವು ಬರಲಿಲ್ಲ. ಐವತ್ತೊಂಬತ್ತು ಜಾತಿ ನಮ್ಮ ಕಡೆ ಕಳ್ಸಲ್ಕತ್ತಾರ ಅನ್ನೋದು ಇವ್ರಿಗೆ ಅರಿವಿಲ್ಲ. ಬರ್ತಾರೆ.
ಈ ಸಭೆಗೆ ನಾಲ್ಕು ಜಾತಿ ಸೇರಿ ಅರವತ್ತ್ಮೂರಕ್ಕೆ ತಂದಿಟ್ರು ಅವರು. ಯಾವಾಗ ಅರವತ್ತ್ಮೂರು ಜಾತಿಗಳಿಗೆ ಐದು ಪರ್ಸೆಂಟೇಜ, ಜಾತಿ ಸಂಖ್ಯೆ ಎಷ್ಟಾಯ್ತು ಗೊತ್ತೇನ್ರಿ? ಅಲೆಮಾರಿಗಳು ಇದ್ದರು ಇರಲಾಕ ಆ ಜಾತಿ ಆ ಒಂದು ಅಲೆಮಾರಿಗದ ಇರೋರು ಹೊಲೆಯ ಸಮುದಾಯ, ಮಾದಿಗ ಸಮುದಾಯ. ಆ ಊರು ಪ್ರತಿಶತ ಎಷ್ಟು ತೊಗೊಂಡಾರಪ್ಪ ಅಂತಂದ್ರೆ ನಾವೇನು ಐದನೇ ಸ್ಥಾನದಾಗಿದ್ದೇವಲ್ಲ, ಅವರು ಒಂದು ಮತ್ತು ಎರಡನೇ ಸ್ಥಾನದಾಗೆ ಎಲ್ಲ ಸೌಲಭ್ಯಗಳು ತೊಗೊಂಡಾರ ಆ ಸಮುದಾಯದವರು. ಅಲೆಮಾರಿ ಸಮುದಾಯದಾಗನು ಅದೇ ಬಲ್ಲಂಟೆ ಸಮುದಾಯಕ್ಕೆ ಅದೇ ಪರ್ಯಾಯ ಪದ, ಸಮಾನಾಂತರ ಕೆಲಸ, ವೇಷ, ಭಾಷೆ, ವೃತ್ತಿ ಮಾಡ್ತಕ್ಕಂಥವ್ರು ಅಲೆಮಾರಿಗಳು. ಅವರು ನಂಬರ್ ಒನ್ ನಂಬರ್ ಟೂದಾಗೆ ತೊಗೊಂಡಾರ ಸವಲತ್ತು. ಅವ್ರೇನು ಮಾಡಿಬಿಟ್ಟಾರ, ಅದ್ರಾಗ ಹೋಗಿದ್ರೆ ನಾವೆಲ್ಲ ಬಲಭಾಗಕ್ಕೆ ಸೇರ್ತೇವೆ ತಿಳ್ಕೊಂಡು ಕೆಲವೊಂದು ಜಾತಿಗಳು ಅದ್ರಾಗ ಸೇರಿಸ್ಕೊಂಡು ಒಪ್ಕೊಂಡಾರು. ಸಿದ್ದರಾಮಯ್ಯವ್ರು ಒಪ್ಕೊಂಡಾರ ಅದಕ್ಕೆ. ಇವೇನು ನಿಮ್ಮ ಜಾತಿಗಳವಲ್ಲ, ಅಲೆಮಾರಿ ಅಂತಕ್ಕಂಥದ್ದು ಸಣ್ಣ ಪುಟ್ಟ ಜಾತಿಗಳು, ಸಂಖ್ಯಾಹೀನರಿರ್ಬೋದು, ಬಲಹೀನರಿರ್ಬೋದು, ಶಕ್ತಿಹೀನರಿರ್ಬೋದು, ಅವ್ರಿಗೆ ಒಂದು ಕಡೆ ಮಾಡೋಣ. ಈ ಪರ್ಯಾಯ ಪದಗಳಿಗೆ ನಮ್ಮ ಏನು ಮಾದಿಗ ಮತ್ತು ಹೊಲೆಯ ಸಮುದಾಯಕ್ಕೆ ಏನು ಸಮಾನಾಂತರ ಪದಗಳವ, ನಮ್ಗೆ ಹೋಲಿಕೆ ಆಗ್ತಕ್ಕಂಥವು ಏನವ ನಮ್ಮ ಕಡೆ ಹೇಳಿ ಅವ್ರು ಏನು ಮಾಡೇ ಬಿಟ್ಟಾರ, ಅವ್ರು ಆ ಪರ್ಸೆಂಟೇಜ್ದಾಗ ಹೋಗ್ಬಿಟ್ರು. ಈಗ ನಮಗೆ ಉಳಿತು ಅಮಾಯಕರು, ಯಾವುದು ಸೌಲಭ್ಯ ವಂಚಿತರಾದವರು, ಬಹುಸಂಖ್ಯಾತರಿದ್ದರೂ ಕೂಡ ನಮಗೇನು ಮಾಡಿದವ್ರು ಅರವತ್ತ್ಮೂರು ಜಾತಿದಾಗ ಹಾಕಿದ್ರು. ಯಾವಾಗ ಅರವತ್ತ್ಮೂರು ಜಾತಿದಾಗ ಹಾಕ್ಯಾರ ನೋಡ್ರಿ, ಅವ್ರ ಜಾತಿ ಸಂಬಂಧ ಇದ್ದವ್ರ ಸಲುವಾಗಿ ಏನು ಮಾಡ್ತಾರೆ, ಒಂದು ಹೂವಿನ ಹಾರವಾಗಿ ಮುಖ್ಯಮಂತ್ರಿಗೆ ಏನಂತ ಹಾಕ್ತಾರೆ, ಇದು ನೀವು ಒಳ ಮೀಸಲಾತಿ ಜಾರಿಗೆ ಮಾಡಿದಕ್ಕೆ ನೀವು ನಮ್ಗೆ ದೆ ಮೊದಲನೇದಲ್ಲ ಎರಡನೇದು ದೇವರಾಜ ಅರಸು ಅಂತ ಒಂದು ಹಾರ ಹಾಕಿ ಬರ್ತಾರೆ. ಅದೇ ಅಂಜನೆ ಹಾಕ್ಬಿಡ್ತಾನೆ, ಅದೇ ನಾರಾಯಣ ಸ್ವಾಮಿ ಹಾಕ್ತಾನೆ, ಅದೇ ನಮ್ಮ ತಂಗಡಿಗೆ ಅವ್ರು ಹಾಕ್ತಾರೆ, ಎಲ್ಲರೂ ಹಾಕಿ ಇನ್ನೊಂದು ಹಾರ ತೊಗೊಂಡು ಹೋಗ್ತಾರೆ ಅವರು. ಇದು ಯಾಕಪ್ಪ ಅಂತಂದ್ರೆ ಅಲೆಮಾರಿಗಳಿಗೂ ಅನ್ಯಾಯ ಆಗ್ಯದ್ರಿ, ಮೀಸಲಾತಿ ಮಾಡಿದ್ದು ಒಳ್ಳೇದದ, ಅವ್ರಿಗೆ ಪ್ರತ್ಯೇಕ ಒಂದು ಪರ್ಸೆಂಟೇಜ್ ಕೊಡಬೇಕಾಗಿತ್ತು ಹೂವಿನ ಹಾರ. ಯಾಕಂದ್ರೆ ಅವ್ರ ಸಂಬಂಧಿಕರ ನೋಡ್ರಿ ಅಲ್ಲಿ ಆ ಅಲೆಮಾರಿ ಸಮ ಇದ್ರಾಗ ಅವ್ರಿಗೆ ಓಟ್ ಬೇಕಾಗ್ಯದ, ಅಲ್ಲಿ ಸೌಲಭ್ಯ ಬೇಕಾಗಿಲ್ಲ. ನಮ್ಮ ಸೌಲಭ್ಯ ಚಿತ್ರ ಮಾಡೋದು ಅವ್ರ ಓಟಿನ ಸಲುವಾಗಿ, ನಿಮ್ಮ ಸಲುವಾಗಿ ನಾವು ಹೂವಿನ ಹಾರ ಹಾಕಿ ಬಂದಿನಲ್ಲ. ಮತ್ತೀಗ ಅದೊಂದು ಈಗ ಏನಂತಂದ್ರೆ ಸಂತೋಷದಾಗ ಕಾರ್ಯಕ್ರಮಗಳು ಮಾಡ್ತಾರೆ ಅವ್ರು, ಚಿತ್ರದುರ್ಗದಾಗ ಮಾಡ್ತಿರ್ತಾರೆ. ಅದಕ್ಕೆ ನಮಗೆ ಯಾವಾಗ ಅಲೆಮಾರಿಗಳಿಗೆ ಅನ್ಯಾಯ ಆಗ್ಯದ ಅಂತಂದ್ರೆ ಎಲ್ಲ ಜಾತಿದವ್ರಿಗೆ ಅನ್ಯಾಯ ಆದಂಗೆ. ಯಾವಾಗ ಬ ಭೂಮಿ ಬಂಜಾರ ಕೊರಮ ಕೊರಚದವ್ರಿಗೆ ಆಗ್ಯದಂದ್ರೆ ಎಲ್ಲ ಸೋದರ ಬಂಧುಗಳಿಗೆ ಅನ್ಯಾಯ ಆದಂಗೆ. ಇಲ್ಲಿ ತಪ್ಪಿಸ್ಕೊಂಡವರು ಎರಡು ಜಾತಿಗಳು. ಮತ್ತು ಅವರು ನಮ್ಮ ಗುಲ್ಬರ್ಗದಾಗ ನೋಡ್ರಿ ಆರು ಲಕ್ಷ ತೊಂಬತ್ತೈದು ತೊಂಬತ್ತೊಂದು ಸಾವಿರ ಜನಸಂಖ್ಯೆ ನಮ್ಮಲ್ಲಿ ಎಸ್ ಸಿ. ಅದರಾಗೆ ಭೂಮಿ ಬಂಜಾರ ಸಮುದಾಯದವರೇ ಎರಡು ಲಕ್ಷ ನಲವತ್ತೈದು ಸಾವಿರ ಜನ. ಇದು ಭಾಳ ವಿಚಾರ ಮಾಡೋ ಮಾತು. ಎಷ್ಟು ರೀ? ಎರಡು ಲಕ್ಷ ನಲ್ ನಾ ಹೇಳೋದಲ್ಲ ಇದು ಸಂಖ್ಯೆ, ಅವರೇ ಮಾಡಿದ ಸಂಖ್ಯೆ ಅದು ಎರಡು ಲಕ್ಷ ನಲವತ್ತೈದು ಸಾವಿರ. ಭಾಳ ಗಂಭೀರವಾಗಿ ನೆನ್ಪಿಡ್ರಿ. ಆರು ಲಕ್ಷ ತೊಂಬತ್ತೊಂದರದಾಗ ಎರಡು ಲಕ್ಷ ನಲವತ್ತು ಐದು ಸಾವಿರ ಜನಸಂಖ್ಯೆ ಬಂಜಾರ ಸಮುದಾಯ. ಬೋಯಿ ಸಮುದಾಯದವ್ರದ್ದು ಎಷ್ಟಪ್ಪ ಅಂತಂದ್ರೆ ಐವತ್ತೆಂಟರಿಂದ ಅರವತ್ತು ಲಕ್ಷ ಅರವತ್ತು ಸಾವಿರ ಜನಸಂಖ್ಯೆ ತೋರಿಸ್ತಾರೆ. ಬಂಜ ಭಜಂತ್ರಿ ಸಮುದಾಯದವ್ರದ್ದು ಐದೂವರೆ ಲಕ್ಷ ತೋರಿಸ್ತಾರೆ. ಇವೆಲ್ಲ ನೋಡಿದ್ರೆ ಮೂರು ಲಕ್ಷ ಮ್ಯಾಲ ನಾವು ಅದೇವು. ಆರು ಲಕ್ಷದಾಗ ಇವು ನಾಲ್ಕು ಮೂರೇ ಜಾತಿ.
ಮೂರುವರೆ ಲಕ್ಷ ತನಕ ನಾವಿದ್ದೇವೆ ಅಂದಾಗ ಅವ್ರು ಉಳಿದಿದ್ದು ಮೂರು ಲಕ್ಷದಾಗ ಎರಡು ಜಾತಿ ಸೇರಿ ಇಷ್ಟು ನಮ್ಮಲ್ಲಿ ಸಂಖ್ಯಾಬಲ ಇಟ್ಕೊಂಡು ನಮ್ಮ ಜಿಲ್ಲೆದಾಗ ಏ ಬಂಜಾರದವ್ರು ಕಾಂಗ್ರೆಸ್ದವ್ರು ಎರಡು ಟಿಕೆಟ್ ಕೊಟ್ಟಾರ, ಅವ್ರೇನು ಪುಕ್ಕಟ್ಟು ಕೊಟ್ಟಿಲ್ಲ, ಅವರೇ ಆಟೋಮೆಟಿಕ್ ಡೈರೆಕ್ಟಾಗಿ ಎರಡು ಲಕ್ಷ ಮೇಲಾರ ಸಂಖ್ಯೆ ಅದಲ್ರಿ. ಮತ್ತು ಎಲ್ಲ ಜಾತಿಗಳ ಟಿಕೆಟ್ ದಪ್ಪಾಸಿ ಸಿಗಲ್ಲ. ಮತ್ತು ಉಳಿದ ಭೂಮಿ ಬಂಜಾರ ಕೊರಮ ಇವ್ರು ಎಲ್ಲರೂ ನೀವು ಸ್ಪರ್ಶ ಅನ್ಲಕತ್ತೀರಿ, ಅವರೆಲ್ಲ ಒಂದೇ ಸಮುದಾಯ ಅನ್ಲಕತ್ತೀರಿ, ಮುಂದುವರೆದವ್ರು ಜನಾಂಗ ಅನ್ಲಕತ್ತೀರಿ. ಆ ರಿಪ್ರೆಸೆಂಟೇಟಿವ್ ನೋಡಿದೊಳಗೆ ನೀವು ಎರಡು ಕೊಟ್ಟಿದ್ದು ಉಪಕರಕ್ಕೆ ಕೊಟ್ಟಿಲ್ಲ. ಇವತ್ತಿನ ನಾವು ಹೋರಾಟನೂ ಇರ್ಬೋದು, ಈ ಅಂಕೆ ಸಂಖ್ಯೆ ನಮ್ಮಲ್ಲಿ ಶಕ್ತಿ ಸಾಮರ್ಥ್ಯಗಳು ಎಷ್ಟಾವಪ್ಪ, ನಾವು ಇವ್ರಿಗೆ ಏನು ಮಾಡ್ಬೋದು ಅನ್ನೋದು ನೆನ್ಪಿಡ್ಬೇಕು. ನಾವು ರಾಜ್ಯದ ಮುಂದೆ ಬರ್ತಕ್ಕಂಥ ಚುನಾವಣೆಗೆ ಭೀ ನಾವು ಎಚ್ಚರಲಿಂದ ಇರಬೇಕು. ಯಾವ ಸ್ಥಳೀಯ ಚುನಾವಣೆಗಳಿರ್ಬೋದು, ಶಾಸನಸಭೆದಿರ್ಬೋದು, ವಿಧಾನ ಪರಿಷತ್ತಿಂದ ಇರ್ಬೋದು, ಯಾವುದೇ ಇರ್ಬೋದು, ನಾವು ಯಾವ ಲೆಕ್ಕದಲ್ಲಿ ಕಡಿಮೆ ಇಲ್ಲ. ಸೌಲಭ್ಯದಿಂದ ಮಾತ್ರ ವಂಚಿತರಾಗಿರ್ಬೋದು, ಆದ್ರೆ ನಾವು ಸೋಮಾರಿಗಳೂ ಅಲ್ಲ. ಯಾರ ಬಳಿ ಹೋಗೋದು ಕತ್ತಿ ಹಿಡ್ಕೊಂಡು ನಮ್ಮಲ್ಲೇ ಒಂದು ಚೆಂದಾಗಿ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಕೈ ಚಾಚಲಾರ್ದಂಥ ಜನಾಂಗ ನಮ್ಮದು. ಅವರಪ್ಪಲೆ ಒಂದು ಬೊಕ್ಕೆ ಪ್ರಿಂಟ್ ಮಾಡೋದು, ಒಂದು ಗುಂಪಿನ ಹೆಸರು ಇಟ್ಕೊಂಡು ನಾವು ಓಡಾಡ್ತಕ್ಕಂಥ ಜನ ಅಲ್ಲ. ನಾವು ಯಾವಾಗಲೂ ಇವರಿಗೆ ಎದುರಿಸ್ಬೋದು, ಸರ್ಕಾರಗಳು ಬದಲಾವಣೆ ಮಾಡ್ಬೋದು ಅಂತ ಶಕ್ತಿಗಳು ನಮ್ಮಲ್ಲಿ ಯಾವ ಯಾವಾಗ ನಮ್ಮಲ್ಲಿ ಯಾವಪ್ಪ ಅಂತಂದ್ರೆ ನಾವು ಜಾಗೃತರಾಗಬೇಕು. ಯಾವಾಗ ನಾವು ಬರ್ತಕ್ಕಂಥದ್ದು ತುತ್ತು ಅನ್ನನೂ ನಮ್ಮಲ್ಲಿ ಕಸ್ಕೊಳ್ಕತ್ತಾರ, ಒಂದು ಅಕ್ಷರನೂ ಕಸ್ಕೊಳ್ಕತ್ತಾರ, ಒಂದು ಆಶ್ರಯನೂ ಕಸ್ಕೊಳ್ಕತ್ತಾರ, ಇವೆಲ್ಲ ಕಸ್ಕೊಳ್ಕತ್ತಾರ ಅಂದಾಗ ನಮ್ಗೆ ಯಾವಾಗ ಸಿಟ್ಟು ಬರಬೇಕು, ಯಾವಾಗ ನಾವು ಹೋರಾಟ ಮಾಡಬೇಕು? ನಮ್ಮ ಬದುಕಿಗೆ ಅವ್ರ ಕೈ ಹಾಕ್ಯಾರ, ನಮ್ಮ ಬದುಕಿಗೆ ಅವ್ರು ಬೆಂಕಿ ಹಚ್ಚಲ್ಕತ್ತಾರ, ನಮ್ಮ ಬಾವಿ ಪೀಳಿಗೆಗೆ ಅವ್ರು ಏನು ಮಾಡ್ತಾರೆ, ಮರಣ ಶಾಸನ ಬರ್ಲಿಕತ್ತಾರ ಅಂದಾಗ ನಾವು ಇಂಥ ಎಳ್ಯಾಗ ನಾವು ತೊಡೆ ತಟ್ಟಿ ನಿಲ್ತಕ್ಕಂಥದ್ದು ನಮ್ಮ ಕೆಲಸ ಅದ. ನಮಗೆ ಯಾವಾಗಲೂ ಪಕ್ಷ ಬೇಕಾಗಿಲ್ಲ, ಯಾವುದೇ ವಿಭಾಗ ಬೇಕಾಗಿಲ್ಲ. ನಾವೇನು ವಂಚಿತರಾಗಿದ್ದೇವೆ ಅರವತ್ತ್ಮೂರು ಜಾತಿಗಳು ನೇರವಾಗಿ ಹೋರಾಟ ಮಾಡಬೇಕು. ಮತ್ತು ಕಾನೂನಿನಾಗೂ ಆಸ್ಪದಗಳವು. ಆಯೋಗ ವಿರೋಧವಾಗಿ ನಮ್ಮ ಸುಭಾಷ್ ಚಂದ್ರ ರಾಠೋಡ್ ಸಾಹೇಬ್ರು ಎಲ್ಲ ಅಪೀಲ್ ಹಾಕಿದ್ದು, ಎಲ್ಲ ಮಾಡಿದ್ದೀವಿ, ಪಿಟಿಷನ್ ರಿಟ್ ಪಿಟಿಷನ್ ಹಾಕಿದ್ದೀವಿ. ಆದ್ರೆ ಆಯೋಗದ ವಿರೋಧ ಯಾವುದೂ ಒಪ್ಪಲಿಲ್ಲ. ಈಗ ಆಯೋಗದ ವಿರೋಧದ ಏನು ವರದಿಗಳು ಬಂದಾವ, ಹಿಂದಿನ ನೋಡ್ಕೋತ ಬರ್ರಿ, ಆ ಎಲ್ಲ ವರದಿಗಳು ಸರ್ಕಾರದಾಗ ಬಂದಾಗ ಇಂಪ್ಲಿಮೆಂಟ್ ಆದಾಗ ಅವ್ರ ಅಗೇನೆಸ್ಟ್ ಜಜ್ಮೆಂಟ್ಗಳು ಬಂದಾವ. ಐದನೇ ಪೀಠಾಧೀಶರನ್ನು ಕೊಟ್ಟಾರ, ಏಳನೇ ಪೀಠಾಧೀಶರನ್ನು ಕೊಟ್ಟಾರ, ಒಳ ಮೀಸಲಾತಿಗೆ ಅವಕಾಶ ಪರಿಶಿಷ್ಟ ಜಾತಿ ಇದ್ದಾಗ ಇಲ್ಲ ಅಂತಂದಾರ. ಇವ್ರು ಏನು ಮಾಡಿದ್ರು, ಸರ್ಕಾರಗಳು ಯಾವುದೇ ಇರ್ಬೋದು, ಮುಂಚೂಣಿ ವರ್ಗದವ್ರು ಏನು ಮಾಡಿದ್ರು, ಕೊಡಬಹುದು ಅಂತೇಳಿ ಭವಿಷ್ಯದಾಗ ಹೇಳ್ಬಿಟ್ರು. ಅವ್ರು ಕೊಡ್ಬೇಕಂತೇಳೇನಿಲ್ಲ, ಕೊಡ್ಬೋದು, ಕರೆಕ್ಟ್ ಅದ. ಕ್ರಿಮಿಲೇಯರ್ ದತ್ತಾಂಶಗಳು ಬೇಕಲ್ಲ, ಕೆನೆ ಪದರನ್ನು ಬಳಸಬೇಕಾಗಿತ್ತು, ಅವ್ರು ಬಳಸಿಲ್ಲ. ಅದನ್ನು ನಮಗೆ ಸಂಖ್ಯಾಬಲ ನಮ್ದು ಹೆಚ್ಚದ, ಸೌಲಭ್ಯಗಳು ನಾವು ಕಡಿಮೆ ತೊಗೊಂಡಿದ್ದೀವಿ, ನಮ್ಮ ವಿರೋಧ ನಮ್ಗೆ ರಿಸರ್ವೇಷನ್ ಕೊಟ್ಟಾರ. ಅಲ್ಲಿ ಧಕ್ಕೆ ಬರಬಾರ್ದು ಅಂತ ಹೇಳ್ಯಾರ. ಯಾವುದೇ ಜಾತಿಗಳಿಗೆ ತೆಗೆದಾಗಲಿ, ಯಾವ ಜಾತಿಗಳಿಗೆ ಸೇರ್ಸೋದಾಗಲಿ, ಯಾರಿಗಾರೆ ಅನ್ಯಾಯ ಆಗ್ಲಾರ್ದಂಗೆ, ಇದ್ದ ರಿಸರ್ವೇಷನ್ ಕಡಿಮೆ ಆಗ್ಲಾರ್ದಂಗೆ.
ಬರ್ತಕ್ಕಂಥ ಸೌಲಭ್ಯಗಳು ಕಡಿಮೆ ಆಗಲಾರ್ದಂಗೆ ಅದಕ್ಕೆ ಏನಾರು ಒಂದು ಸ್ವಲ್ಪ ಬದಲಾವಣೆ ಆಗಬೇಕಾಗಿತ್ತು, ಅಭಿವೃದ್ಧಿ ಆಗಬೇಕಾಗಿತ್ತು. ಅಂಥ ಒಂದು ಸಂದರ್ಭದಾಗ ನೀವು ಮಾಡ್ಬೋದು ಅಂತಂದಾರೆ. ಆದ್ರೆ ಇವ್ರು ಏನು ಮಾಡ್ಯಾರ, ಯಾರು ನಿಜವಾಗಿ ಸೌಲಭ್ಯಗಳು ವಂಚಿತರ ಅವರಿಗೆ ಕಡಿಮೆ ಕೊಟ್ಟಾರ, ಡಿಸ್ಟರ್ಬ್ ಆಗಿಬಿಡ್ತು. ಇಂಥದ್ದೇ ಜಾತಿ ಅಂತೇಳಿ ಅದು ಗುರ್ತಿಲ್ಲ, ಇಂಥದ್ದೇ ಜಾತಿದವರಿಗೆ ಇಂತಿಷ್ಟೇ ಪರ್ಸೆಂಟೇಜ್ ಅಂತ ಇವ್ರು ಗುರುತಿಸ್ಯಾರ. ಅದು ಬೇಸ್ಲೆಸ್, ಅದು ಅರ್ಥಹೀನದ. ಅದು ಆ ರೀತಿ ಯಾವುದೇ ಕ್ಯಾಟಗರಿ ಮಾಡ್ತಕ್ಕಂಥದ್ದಲ್ಲ. ಅದ್ರಾಗೂ ಅವಕಾಶಗಳನ್ನು ಕಾನೂನಾತ್ಮಕವ. ಇವೆಲ್ಲ ಒಟ್ಟಾರೆ ನೋಡಬೇಕಪ್ಪ ಅಂತಂದ್ರೆ ನಾವು ನ್ಯಾಯದ ಗೆಲ್ಲೇ ಗೆಲ್ತೀವಿ, ನಮ್ಮ ಪರವಾಗಿ ನ್ಯಾಯ ಅದ. ಈಗ ನ್ಯಾಯ ಗೆಲ್ಲಬೇಕಪ್ಪ ಅಂತಂದ್ರೆ ಈಗ ಇನ್ನೂ ಈಗ ನಾವು ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಅವ್ರು ಒಪ್ಕೊಂಡಾರ, ಇನ್ನೂ ಒಂದು ಪರ್ಸೆಂಟೇಜ್ ಅದ, ಅವ್ರ ಬದಲಾವಣೆನೂ ಆಗ್ಬೋದು. ಇನ್ನೊಂದು ಪರ್ಸೆಂಟೇಜ್ ಕೊಟ್ಟು ಹದಿನೆಂಟು ರೆಕಮೆಂಡ್ ಮಾಡಿ ಮತ್ತು ಕಳಿಸಿ ಸುಗ್ರೀವಾಜ್ಞೆ ತರಿಸಿ ಅಲೆಮಾರಿಗಳಿಗೆ ಒಂದು ಪರ್ಸೆಂಟೇಜ್ ಸಪ್ರೇಟ್ ಮಾಡ್ಬೋದು. ಬೋವಿ, ಬಂಜಾರ, ಕೊರಮ, ಕೊರಚದವರಿಗೂ ಐದು ಪರ್ಸೆಂಟೇಜ್ ಮುಂದುವರ್ಸ್ಬೋದು. ಇವು ಸಾಧ್ಯತೆಗಳವು. ಇವು ಎಲ್ಲಿ ತಪ್ಪು ತಪ್ಪ ಅಂತಂದ್ರೆ ಕೋರ್ಟ್ಲಿಂದ ನಾವು ಗೆಲುವು ನಮ್ಗೆ ತಪ್ಪಿದ್ದಲ್ಲ. ಅದಕ್ಕೆ ನಾವು ಹೋರಾಟ ಮಾಡಬೇಕು. ಬೀದಿ ರಂಪ ಮಾಡಿದ್ರೆ ತಕ್ಷಣ ಸೌಲಭ್ಯ ಸಿಗ್ತದೆ, ನಿಧಾನವಾಗಿ ಕಾನೂನಾತ್ಮಕ ಮಾಡಿದ್ರೆ ನಾಲ್ಕು ದಿವಸ ನಂತರ ಸಿಗ್ತದೆ. ಅದಕ್ಕಿಂತ ಸಿಗೋದಂತೂ ನೂರಕ್ಕೆ ನೂರು ಸತ್ಯ ಅದ. ಸುಮಾರು ವಕೀಲರಿಗೆ, ರಿಟೈರ್ಡ್ ಜಡ್ಜ್ಗಳಿಗೆ ಈಗಾಗಲೇ ನಾವು ಒಂದು ಎರಡು ಮೂರು ಸುತ್ತಿನ ಮಾತುಕತೆಯೂ ಮಾಡಿದೆವು. ಮತ್ತು ಈಚೆ ನಂಬಲ್ಲಿ ಭೀ ನ್ಯಾಯವಾದಿಗಳಾರ, ಬುದ್ಧಿವಂತರು, ರಿಟೈರ್ಡ್ ಜಡ್ಜರ, ಅವ್ರು ಭೀ ಸುಮಾರು ತಲೆ ಕೆಡಿಸ್ಕೊಂಡ್ರೆ ಎಲ್ಲರೂ ಮಾತಾಡ್ಲಿಕತ್ತಾರ, ಎಲ್ಲ ಎಕ್ ನೋಡ್ಲಿಕತ್ತಾರ, ಓದ್ಯಾರ, ಮಾಡ್ಯಾರ. ಅವರು ಪ್ರಬುದ್ಧತೆ ತೊಗೊಂಡು ಸಂಪೂರ್ಣ ಒಲವು ಏನಪ್ಪ ಅಂತಂದ್ರೆ ನಮ್ಗೆ ಜಯ ಸಿಗ್ತದ. ಹೋರಾಟ ಮಾಡಬೇಕು. ಎರಡು ರೀತಿ ಹೋರಾಟ ಮಾಡಬೇಕು. ಭೌತಿಕವಾಗಿ ರಸ್ತೆಗಿಳಿಬೇಕು, ಜೇಕಾರ ಹಾಕಬೇಕು, ಧಿಕ್ಕಾರ ಹಾಕಬೇಕು, ಕೂಗಬೇಕು, ಬೇಡಿಕೆ ಇಡಬೇಕು. ಕಾನೂನಾತ್ಮಕವಾಗಿ ನಾವು ಕೋರ್ಟಿಗೆ ಹೋಗಬೇಕು. ತನು ಮನ ಧನಲಿಂದ ನಾವೆಲ್ಲರೂ ಹನಿ ಹನಿ ಸೇರಿದ್ರೆ ಹಳ್ಳ ಅಂತ ಇರ್ತದೆ. ಆ ರೀತಿ ಎಲ್ಲರೂ ಭಾಗವಹಿಸ್ರಿ. ಮೂವತ್ತು ವರ್ಷದಕ್ಕಿಂತ ಈಗ ಮೂವತ್ತು ತಿಂಗಳದಾಗ ಮೂರು ದಿನದಾಗ ನಮ್ಮ ಭವಿಷ್ಯ ಅದ. ಅದಕ್ಕೆಲ್ಲರೂ ಭಾಗವಹಿಸ್ಬೇಕು. ಇದಕ್ಕೆ ಯಾರು ಹಿಂದೆ ಹೋಗ್ಲಾರ್ದು ಮಾಡಿರಿ, ತಿಳಿಸಿ ಹೇಳ್ರಿ. ಮುಗ್ಧ ಜನ ಇರ್ತಾರೆ, ಅಮಾಯಕರಿಗೆ ಗೊತ್ತಾಗಲ್ಲ, ಏನು ಮಾಡ್ತಾರೆ ಬಿಡಪ್ಪ ಇಷ್ಟು ವರ್ಷ ಆಯ್ತು ಅನ್ಕೋತ ಹೋಗ್ತಿರ್ತಾರೆ. ಈಗ ಬಂದು ನಮ್ಮ ಬೆಂಕಿಗೆ ಒಂದು ಗುಡ್ಸಲ್ಗೆ ಹತ್ಯದ, ಈಗ ಎರಡನೇ ಗುಡ್ಸಲ್ಗೆ ಹತ್ತದ, ನಮ್ಮ ಪೀಳಿಗೆಗೆ ಬರ್ತದ ಬೆಂಕಿ. ಈ ದಿನ ಬೆಚ್ಚಗಿದ್ದಾಡ್ದಾಗ ಇದ್ದಿದ್ದೆವು, ಆದ್ರೆ ಬೆಂಕಿನೇ ಹತ್ತಕತ್ತದ. ಮರಣ ಶಾಸನ ಬರ್ದಾರ ಅವರು, ನಮ್ಗೆ ಆಹುತಿ ತಪ್ಪಿದ್ದಲ್ಲ. ಅದಕ್ಕಾಗಿ ಜಾಗೃತರಾಗಬೇಕಂತೇಳಿ ಸಭೆಯಲ್ಲಿ ನಮಗೊಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೆ ಹಿರಿಯರಿಗೆ ತಮ್ಗೆ ವಂದಿಸಿ ನಾನು ಯಾನು.